ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಇದು Mahindra X U five hundred ಗಾಡಿ ಕಳಿಸಿರೋದು?
ಹಾಂ sir, X U five hundred ಅದು.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಎರಡು ಸಾವಿರದ ಹದಿನೇಳು ಮಾಡಲು.
ಸೆವೆಂಟೀನ್ ಮಾಡಲ್.
ಹಾಂ ಸರ್.
ಓನರ್ ಎಷ್ಟಾಗಿದಾರಣ್ಣ ಗಾಡಿ?
ಸರ್, ಇದು ತರ್ಡ್ ಓನರಲ್ಲಿದೆ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಅದು ಇಂಟರ್ ಸ್ಟೇಟ್ ವೆಹಿಕಲ್ ಸರ್, ಅದು ಔಟ್ ಆಫ್ ಸ್ಟೇಟ್ ವೆಹಿಕಲ್ಲು.
ಇದು ವೆಸ್ಟ್ ಬೆಂಗಾಳ?
ಹಾಂ, ವೆಸ್ಟ್ ಬೆಂಗಾಲು ಸರ್.
ಅದೇನು ಕೆ ನಿಮ್ಮ ಹೆಸರಾಗಿದೆ?
ಗಾಡಿ ನಮ್ಮ ಹೆಸರಿಗೆ ಇದೆ. ಹಾಂ, ನಮ್ಮ ಹೆಸರಿಗೆ ಇದೆ. ಅಲ್ಲಿ ವೆಸ್ಟ್ ಬೆಂಗಾಲಲ್ಲಿ ನಾವು ವರ್ಕ್ ಮಾಡ್ತಿದ್ವಿ.
ಹಾಂ ಹಾಂ ಹಾಂ
ಅದು ನಮ್ಮ ಹೆಸರಿಗೆ ಇದೆ. ಅದು ನಾವೇ ಯೂಸ್ ಮಾಡ್ತಿದ್ದೀವಿ ಇಲ್ಲಿ ಕರ್ನಾಟಕದಲ್ಲಿ.
ಈಗ ವಿತ್ ಕೆ ಕೊಡ್ತೀರಾ, ಹಂಗೆ ಕೊಡ್ತೀರಾ ಗಾಡಿ?
ಸರ್, ಇದು ಎನ್ ಒ ಸಿ ತೆಗ್ದು ಕೊಡ್ತೀವಿ ಅವ್ರ ಹೆಸರಿಗೆ, ಯಾರು ತೊಗೋತಾರಲ್ಲ ಅವ್ರ ಹೆಸರಿಗೆ.
ಎನ್ ಒ ಸಿ ಕೊಡ್ತೀರಾ? ಹಾಂ ಹಾಂ
ಅವ್ರ ಹೆಸರಿಗೆ ಎನ್ ಒ ಸಿ ತೆಗ್ದು ಕೊಡ್ತೀವಿ.
ಎರಡು ಸಾವಿರದ ಎಷ್ಟಂದ್ರೆ ಮಾಡಲು, ಹದಿನೇಳ?
ಎರಡು ಸಾವಿರದ ಹದಿನೇಳು ಮಾಡಲ್ ಸರ್ ಅದು. ಎಂಬತ್ತು ಸಾವಿರ ರನ್ನಿಂಗ್ ಆಗಿದೆ.
ಎಪ್ಪತ್ತು ಸಾವಿರ ಓಡಿದೆ.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸು ಎಲ್ಲ ರನ್ನಿಂಗ್ ಇದೆ.
ಗಾಡಿದು ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಸರ್, ಇದು ಪುಷ್ ಬಟನ್ ಸ್ಟಾರ್ಟ್ ಇದೆ, ಸನ್ ರೂಫ್ ಇರುತ್ತೆ.
ಹಾಂ ಹಾಂ
ಆಮೇಲೆ ಮ್ಯಾಗ್ ವೀಲ್ ಇರುತ್ತೆ ಒಳಗಡೆ, ರೂಫ್ ಎ ಸಿ, ಆಮೇಲೆ ರಿಯರ್ ಎ ಸಿ ಎಲ್ಲ ಇದೆ. ಆಮೇಲೆ ಇನ್ಬಿಲ್ಟ್ ಸಿಸ್ಟಮ್ ಬರುತ್ತೆ ಸರ್ ಎಲ್ಲ.
ಹಾಂ ಹಾಂ ಬ್ಯಾಕ್ ಬ್ಯಾಕ್ ವೈಫರ್ ಬರುತ್ತೆ?
ಆಮೇಲೆ ಬ್ಯಾಕ್ ವೈಫರ್ ಇದೆ.
ಏರ್ ಬ್ಯಾಗ್ ಬರುತ್ತಲ್ಲ?
ಆಮೇಲೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಮತ್ತೆ ನಾವು ಬಂಪರು ಮತ್ತು ಮೇಲ್ಗಡೆ ಕ್ಯಾರಿಯರ್ ಫಿಟ್ ಮಾಡಿದ್ದೀವಿ.
ಬಂಪರ್ ಕೆರೆ ಹಾಕ್ಸಿದ್ರೆ?
ಹಾಂ, ಆಮೇಲೆ ಒಳಗಡೆ ಸಿಕ್ಸ್ ಏರ್ ಬ್ಯಾಗ್ ಇದೆ ಸರ್ ಇದಕ್ಕೆ.
ಸಿಕ್ಸ್ ಏರ್ ಬ್ಯಾಗ್ ಬರುತ್ತೆ.
ಹಾಂ ಸರ್.
ಡೆಂಟು ಸ್ಕ್ರಾಚಸ್ಸು ಆ ಥರ ಏನಿಲ್ಲ?
ಏ, ಆ ಥರ ಏನಿಲ್ಲ ಸರ್.
ನೀಟಾಗೈತೆ.
ಒರ್ಜಿನಲ್ ಇದೆ, ಇಂಜಿನು ಕಂಡೀಷನ್ ಆಗಿದೆ.
ಮೈಲೇಜ್ ಎಷ್ಟು ಮೈಲೇಜ್ ಎಷ್ಟು ಬರುತ್ತೆ?
ಸರ್, ಇದು ಹದಿನೈದು ಬರುತ್ತೆ ಸಿ ಔಟ್ ಹೊರಗಡೆ.
ಹಾಂ,
ಸಿಟೀಲಿ ಹದಿನಾಲ್ಕು ಹದಿಮೂರು ಬರುತ್ತೆ ಸರ್.
ಲೋನ್ ಯಾವುದಿಲ್ಲ ಅಲ್ಲ?
ಲೋನ್ ಗೀನ್ ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಎಲ್ಲ ಮ್ಯಾಗ್ ಮ್ಯಾಗ್ವೀಲ್ಸ್ ತಾನೆ ಗಾಡಿದು?
ಹಾಂ ಸರ್.
ಮ್ಯಾಗ್ವೀಲ್ ಬರುತ್ತಲ್ಲ?
ಹಾಂ, ನಾ ಐದಕ್ಕೆ ಐದು ಮ್ಯಾಗ್ ವೀಲ್ ಸರ್ ಇದು.
ಲೊಕೇಶನ್ ಗಾಡಿ ಇರೋದು?
ಹಾಂ ಸರ್, ಇದು ಹಾನ್ಗಲ್ಲಲ್ಲಿದೆ.
ಹಾನಗಲ್.
ಹಾಂ ಸರ್, ಹಾವೇರಿ ಡಿಸ್ಟಿಕ್ ಹಾನಗಲ್.
ಎಷ್ಟು ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾವು ಒಂಬತ್ತು ಲಕ್ಷ ಹೇಳ್ತಿದ್ದೀವಿ.
ಒಂಬತ್ತು ಲಕ್ಷ ಹೇಳ್ತೀವಿ.
ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಒಂದು.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಸರ್, ಒಂದು ಎಂಟೂವರೆ ಬಂದರೆ ಕೊಡ್ತೀವಿ ಸರ್.
ಎಂಟೂವರೆ ಫೈನಲ್ ಆಗುತ್ತೆ.
ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
ಹಾಂ, ಡಬ್ಲ್ಯೂ ಟೆನ್ ಸರ್ ಇದು.
ನೋಡಿದೆ.
ಹಾಂ ಸರ್.